ನಿಜವಾಗಲೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರಾದರೆ ನ್ಯಾಯಾಧೀಶರಿದ್ರೆ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮತದಾರರು ಅವ್ರೇನ್ ಕೇಳ್ತಾರೋ, ಅವ್ರೇನ್ ಕೇಳಕತ್ತಾರಂದ್ರ ಭಾರತ್ ಮಾತಾಕಿ ಒಂದೇ ಮಾತ್ರಮ್ಮ, ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಂದ್ರೆ ಪಾಕಿಸ್ತಾನದವ್ರು ಬಂದು ಒಳಗೆ ಹೋಗ್ತಾರ. ಏನ್ ಬಳಿ ತೊಟ್ಟಿವ್ರ ಪಾಕಿಸ್ತಾನದವ್ರನ್ನ ಒಳಗೆ ಬಿಡಾಕೇನು? ಇವ್ರ ಹಠ ಗಂಡಸ್ರ? ಪಾಕಿಸ್ತಾನದವ್ರನ್ನ ಒಳಗ್ ಬಿಡಕ್ ನಾವೇನ್ ಬಳಿ ತೊಟ್ಟಿವಿ? ಏನ್ ಸಾಹೇಬ? ಸಾವಿರ ಮೊದಲು ಮಾಡಿ ಎದ್ದು ನಿಲ್ತಾರೆ, ಯಾಕೆ ಮಕ್ಕಳು ಇಲ್ಲ ಯಾಕೆ ಬಂದಿರಿ ನೀವು ಅಂತೇಳಿ. ಅವರು ಇವತ್ತು ಮತಗಳನ್ನ ಕೇಳ್ತಕ್ಕಂಥ ಹಕ್ಕನ್ನ ಉಳಿಸ್ಕೊಂಡಿಲ್ಲ.